ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಧ್ಯಾಹ್ನದಂತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿಕನ್ ಗ್ರೇವಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಚಿಕನ್ ಜೊತೆ ಲೆಗ್ಗು ಕೂಡ ಕಟ್ ಮಾಡಿಸ್ಕೊ ತಂದಿದ್ರು ನಮ್ಮ ಮನೆಯವರು ಬರ್ತಾ. ಹಾಗೆಯೇ ನಮ್ಮ ದೀಕ್ಷಾ ಪಾಪ ಬರ್ಬೇಕಾದ್ರೆ ಲೆಗ್ ಕಟ್ ಕಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳಿದ್ಲು. ಹಾಗಾಗಿ ಇವಾಗ ಲೆಗ್ಗು ಮತ್ತು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮನೆ ಸ ನಮ್ಮ ಮನೆಯವರು ಚಿಕನ್ ತಂದರು. ಬೇಗನೆ ಮಾಡ್ಕೋಬೋದು ಇವಾಗ. ನಮ್ಮ ದೀಕ್ಷನ್ಗೆ ಇವಾಗ ರಜೆ ಇರೋದ್ರಿಂದ ಏನಾದರೂ ಮಾಡಿಕೊಡಿ ಅಮ್ಮ ಅಂತ ಕೇಳ್ತಿರ್ತಾಳೆ. ಹಾಗಾಗಿ ನಾನು ಲೆಗ್ ತವಾ ಫ್ರೈ ಮಾಡೋಂತ ರೆಡಿ ಮಾಡ್ತಾಯಿದ್ದೀನಿ ಮತ್ತು ಚಿಕನ್ನ ಗ್ರೇವಿ ಮಾಡ್ತಾಯಿದ್ದೀನಿ ಮುದ್ದೆಗೆ. ಇದನ್ನೇ ವೀಡಿಯೋನ ಸಪ್ರೇಟಾಗಿ ಹಾಕಿದ್ದೀನಿ. ಗ್ರೇವಿ ಅಂತೂ ನಮ್ಮ ದೀಕ್ಷಾ ತುಂಬ ಇಷ್ಟಪಟ್ಟು ತಿಂತಾಳೆ. ಅನ್ನದ ಜೊತೆ ಮತ್ತು ಚಪಾತಿ ಜೊತೆ ಎಲ್ಲದ್ರದ್ದಂತೂ ಸೂಪರಾಗಿರುತ್ತೆ ಗ್ರೇವಿ ಮಾತ್ರ. ಇವಾಗ ಸ್ಕೂಲ್ ರಜೆ ಇರೋದ್ರಿಂದ ನಾನು ಮಧ್ಯಾಹ್ನ ಅಡುಗೆ ಕೂಡ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಒನ್ ಟೈಮ್ ಮಾಡ್ಕೋತಿದ್ದೆ ಅಷ್ಟೇ. ಇವಾಗ ಮಧ್ಯಾಹ್ನ ಅಡುಗೆ ಕೂಡ ಮಾಡ್ಕೋತಾ ಇದ್ದೀನಿ. ನಮ್ಮ ದೀಕ್ಷೆ ಏನಾದ್ರು ಮಾಡಿಕೊಡಿ ಅಮ್ಮ ಅಂತ ಕೇಳ್ತಿರ್ತಾಳೆ. ಹಾಗಾಗಿ ಅವಳಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟಪಡ್ತಾಳೆ ವೆಜ್ಗಿಂತ. ಮೊದಲೆಲ್ಲ ಅವ್ರ ಪಪ್ಪನ ಕೈಲಿ ಹೊರಗಡೆ ತರಿಸ್ಕೊಬರ್ತಾಯಿತ್ತು. ಇವಾಗ ಸ್ವಲ್ಪ ಅವಾಯ್ಡ್ ಮಾಡಿದ್ದೀವಿ ಹೊರಗಡೆ ಫುಡ್ಡ. ಹಾಗಾಗಿ ನಾನು ಮನೇಲೇ ಅವಳಿಗೆ ಮಾಡಿಕೊಡ್ತೀನಿ ಏನು ಕೇಳಿದ್ರು ಅವಳಿಗೆ. ಇವಾಗ ಒಂದು ಕಡೆ ಗ್ರೇವಿಗೆ ಇಟ್ಟಿದ್ದೀನಿ, ಮತ್ತು ಇನ್ನೊಂದು ಕಡೆ ಇವಾಗ ರೈಸ್ಗೆ ಇಡಬೇಕು. ಇಲ್ಲಾಂದರೆ ಇನ್ನೂ ಆಗಿಲ್ವಮ್ಮ ಅಂತ ಬಂದು ಜಗಳ ಮಾಡ್ತಾಳೆ ನಮ್ಮ ದೀಕ್ಷಾ.
ದೀಕ್ಷಾ, ಏನು ಮಾಡ್ತಿದ್ಯಾ?
ಅಮ್ಮ ಸ್ಕೂಲಿಂದ ಸ್ಟಿಕ್ಕರ್ಸ್ ಕೊಟ್ಟಿದ್ರು ನನಗೆ.
ಏನು ಸ್ಟಿಕ್ಕರು? ಏನು ಏನು ಚೇಂಜ್ ಆಗಿರೋದು ಮಗಳೇ? ಹಾಂ,
ಏನಕ್ಕೆ?
ಏನಕ್ಕೆ ಅಂದ್ರೆ ಏನು ಚೇಂಜ್ ಆಗಿರೋದು ತೋರಿಸು. ಹಾಂ, ಅದಕ್ಕೆ ಅನ್ಸ್ಕೊತಾ ಇದೆಯಾ?
ಸೂಪರ್ ಅಲ್ವಾ?
ಹಾಗೆಯೇ ಅವಳು ಊಟ ಮುಗಿಸಿ ಮತ್ತೆ ಇವಾಗ ಅವಳು ಪುಟ್ಟ ಪುಟ್ಟ ಕೋಳಿಗಳೆಲ್ಲ ಈ ಥರ ಇಟ್ಕೊಂಡು ಆಟ ಆಡೋದಂದ್ರೆ ತುಂಬ ಇಷ್ಟಪಡ್ತಾಳೆ. ಹಾಗಾಗಿ ಅವ್ರ ಪಪ್ಪನ ಕೈ ಹಿಡಿಸ್ಕೊಂಡು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ. ನನಗೂ ಅಷ್ಟೇ ಈ ಥರ ಪುಟ್ಟ ಮರಿಗಳಂದರೆ ತುಂಬ ಇಷ್ಟ. ಇವಾಗ ನೋಡಿ ಅವ್ರ ಅಮ್ಮನ ಹತ್ರ ಬಿಟ್ಬಿಟ್ಟು ಇವಾಗ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ನಮ್ಮ ದೀಕ್ಷಾ.
ಅಮ್ಮ, ನನಗೂ ಫೇವ್ರೇಟ್.
ಹಾಗೆಯೇ ಸ್ವಲ್ಪ ನಮ್ಮ ದೀಕ್ಷಾ ನನಗೆ ಕೂದಲನ್ನ ಮಸಾಜ್ ಮಾಡಿಕೊಡ್ತಾಯಿದ್ಲು ಎಣ್ಣೆ ಹಚ್ಚಿ. ಸ್ವಲ್ಪ ತಲೆನೋಯ್ತಾಯಿತ್ತು, ಹಾಗಾಗಿ ನನಗೆ ಮಸಾಜ್ ಮಾಡಿಕೊಡ್ತಾಯಿದ್ಲು. ಈ ಥರ ಮಸಾಜ್ ಮಾಡೋದ್ರಿಂದ ಸ್ವಲ್ಪ ತಲೆನೋವು ನನಗೆ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಈ ಥರ ಮಸಾಜ್ ಮಾಡಿಕೊಡ್ತೀನಿ. ಹಾಗೆ ಸಂಜೆ ಆಯಿತು. ಸಂಜೆ ಇವಾಗ ನಮ್ಮೂರಲ್ಲೇ ಇವಾಗ ಯುವ ದಸರಾ ಇರೋದ್ರಿಂದ ನಾವಿವಾಗ ನೈಟು ಯುವ ದಸರಾ ನೋಡೋಕ್ಕೆ ಹೋಗ್ತಾಯಿದ್ದೀವಿ.
ನೋಡಿ ನಮ್ಮ ದೀಕ್ಷಾ ಹೆಂಗೆ ನೋಡ್ತಿದ್ದಾಳೆ ಅಂತ. ಅವಳಿಗಂತೂ ಈ ಥರ ಸುತ್ತಾಡೋದು, ಹೊರಗಡೆ ಹೋಗೋದು ತುಂಬ ಇಷ್ಟಪಡ್ತಾಳೆ. ನಾನು ಮೊದಲೆಲ್ಲ ಇಷ್ಟಪಡ್ತಿದ್ದೆ, ಆದರೆ ಇವಾಗ ಯಾವುದಾದ್ರು ಬೇಜಾರಿಗೆ ಇವಾಗ ಹೊರಗಡೆ ಹೋಗೋಕ್ಕೆ ಇಷ್ಟ ಇಲ್ಲ ನನಗೆ. ಹಾಗೆಯೇ ಬರ್ತಾ ಲೇಟಾಗಿತ್ತು. ಎಗ್ ರೈಸು ಮತ್ತು ಫಿಶ್ ಕಬಾಬ್ ತಗೊಂಡು ಅಲ್ಲೇ ಊಟ ಮುಗಿಸಿ ಮತ್ತು ಮನೆಗೆ ಬಂದು ನಮ್ಮ ದೀಕ್ಷನ್ಗೆ ಈ ಥರ ಹೊರಗಡೆ ಫುಡ್ ತಿನ್ನೋದಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಇವಾಗ ಯುವ ದಸರಾ ಮೆಮೊರಿ ಇರಲಿ ಅಂತ ನಾವು ಸ್ವಲ್ಪ ಹೊರಗಡೆ ಲೈಟಾಗಿ ತಗೊಂಡು ಎಗ್ ರೈಸು ಮತ್ತು ಫಿಶ್ ಕಬಾಬು ಒಂದು ಪ್ಲೇಟು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.